Hi, hello, very good morning guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀವಿ. ರಿತೀಕ್ಷಾ ಆ್ಯಕ್ಚುಲಿ ಈಚೆ ಕಡೆ ಟಾಂಗ್ ಕೊಡ್ತಾ ಇದ್ದಾಳೆ. ಇವತ್ತು Sunday, ಲೇಜಿ Sunday ಆಗಿರೋದ್ರಿಂದ. ಸೊ ಇವತ್ತು ಎದ್ದಿದ್ದೆ ಆ್ಯಕ್ಚುಲಿ ಅರೌಂಡ್ 9 o'clock ಆಗಿಬಿಟ್ಟಿತ್ತು. ಸೊ ಏನು ಮಾಡೋದು ಅಂತ ಬಟ್ ಅಂತ ಗೊತ್ತಾಗಲಿಲ್ಲ. ಸೊ ಲೇಟ್ ಆಗಿದೆ, ಹಂಗಾಗಿ ಶಾವಿಗೆ ಚಿತ್ರಾನ್ನ ಮಾಡೋಣ ಅಂಥೇಳಿ ರೆಡಿ ಆಗಿದೆ. ಈಗ ತಿಂಡಿ ಕೂಡ ತಿನ್ನಬೇಕು. ಕೇಳಿಸ್ತಾ? ಲೋಕಿ ಕೂಡ ಈಚೆ ಹೊರಗಡೆ ಟಾಂಗ್ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಅಪ್ಪ ಮಗಳು ಇಬ್ಬರು ಕಾಲು ಎಳೀತಾ ಇದ್ದಾರೆ. ಇನ್ನು ನನಗೆ ಲೋಕಿ ಶಾವಿಗೆ ತಿನ್ನಲ್ಲ, ಹಾಗಾಗಿ ಅವನು ಸ್ವಲ್ಪ ರೈಸ್ ಕೂಡ ಮಾಡಿ ಇಟ್ಟಿದ್ದೀನಿ. ಈಗ ನಿನ್ನೆದು ಸ್ವಲ್ಪ ಚಿಕನ್ ಇದೆ, ಅದೇ ಸ್ವಲ್ಪ ಮ್ಯಾನೇಜ್ ಆಗುತ್ತೆ. ಇನ್ನು ಹೊರಗಡೆ ಋತ್ವಿಕ್ ತಿಂತಾ ಇದ್ದಾನೆ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾನೆ ಅಂತ. ಈಗ ಋತ್ವಿಕ್ಕು ಕೂಡ ತಿಂಡಿ ಹಾಕ್ಕೊಟ್ಟಿದ್ದೀನಿ ಎದ್ದು. ಈಗ ತುಂಬ ಲೇಟಾಗಿ ಎದ್ದಿರೋದ್ರಿಂದ ಬೇಗ ಇದೇ ಆಗೋದು ಅಂತ ಹೇಳಿ ಮುಗಿಸಿದ್ದೀನಿ. ಸೊ ನೋಡಿ, ಚಿತ್ರಾನ್ನ ರೆಡಿ. ಇಲ್ಲಿ ಸ್ವಲ್ಪ ಚಿಕನ್ ಇದೆ, ಚಿಕನ್ ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ರೈಸಿಗೆ ಅವರಿಗೆ ಚಿಕನ್ ಸಾಂಬಾರಿದೆ. ಇನ್ನು ನನಗೆ ಇವತ್ತು ಮನೆಗೆ ಯಾರು ಬಂದಿದ್ದಾರೆ ಅಂತ, ನನಗೆ, ಅಮ್ಮಂಗೆ, ನಿತಿನ್ಗೆ ಇದು, ಲೋಕಿಗಿದ್ದು. ಇನ್ನು ಋತ್ವಿಕ್ದಂತೂ ತಿಂಡಿ ಆಯಿತು ಕೂಡ. ಅವನಿಗೆ ತಿಂಡಿ ತಿನ್ನಿಸಿ ಈಗಷ್ಟೇ ಬಂದಿದ್ದಾರೆ. ನೋಡಿ, ಬೆಳಗ್ಗೆನೆ ತಿಂತಾರೋದು ಫುಡ್ ನೋಡಿ, ಹೈಡ್ ಆಗ್ತಾ ಇದ್ದಲ್ಲ ಆ್ಯಕ್ಚುಲಿ. ರಿತಿಕ್ಷಂದು ಋತ್ವಿಕ್ದು ತಿಂಡಿ ಆಯಿತು, ಇವಾಗ ನಾವು ತಿನ್ನಬೇಕು. ತಿಂಡಿ ತಿನ್ನಕ್ಕೂ ಮುಂಚೆ ಇಬ್ಬರನ್ನ ನೋಡಿ. ಅಮ್ಮ ತಾಯಿ ಅಂತ ಹೋಗೋದು ನಾಲ್ಕು ಜನ ಮನೆಗೆ. ಇದು ಪಪ್ಪಾಯಿ ಕಿತ್ಕೊಂಬಂದಿಟ್ಟಿದ್ದು ಹಣ್ಣಾಗಿದೆ. ಪಪ್ಪಾಯಿ ತಿಂದು ಎಲ್ರಿಗೂ ತಿಂಡಿ ಹಾಕ್ಕೊಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಇನ್ನು ಲೋಕಿ ಆ್ಯಕ್ಚುಲಿ ಶಾವಿಗೆ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಕಿಸ್ಕೊಂಡಿದ್ದಾನೆ. ಸೊ ಈ ವೀಕು, ಈ ಸ್ಯಾಟರ್ಡೇ Sunday ವೀಕೆಂಡ್ಗೆ ನಿತಿನ್ ಕೂಡ ಬೆಂಗಳೂರಿಂದ ಬಂದಿದ್ದಾನೆ. ಇನ್ನು ಅವನಿಗೂ ಕೂಡ ಹಾಕ್ಕೊಟ್ಟು, ಇನ್ನು ಅಮ್ಮಂಗೂ ಕೂಡ ಹಾಕ್ಕೊಟ್ಟೆ. ಆ್ಯಕ್ಚುಲಿ ಶಾವಿಗೆ ಅಂದರೆ ಲೋಕಿಗೆ ಇಷ್ಟ ಆಗಲ್ಲ, ಆದರೂ ಕೂಡ ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ಲೇಟಾಗಿದ್ದಿದ್ದ ಕಾರಣದಿಂದ ಬೇಗ ಆಗೋದು ಅದೇ, ಹಾಗಾಗಿ ಮಾಡಿದ್ದೀನಿ. ಲೇಟಾದರೆ ಇನ್ನು ಬೈತಾರಲ್ಲ, ಹುಡುಗರಿಗೆಲ್ಲ ತಿಂಡಿ ಆಗಬೇಕಲ್ಲ. ಸೊ Sunday ಬಂತು ಅಂದರೆ ಲೇಜಿ, ಹಾಗಾಗಿ ಇವತ್ತು ಅದನ್ನೇ ಮಾಡಿದೆ. ಇನ್ನು ನಾವು ತಿಂಡಿ ಎಲ್ಲ ತಿಂದು ಎಲ್ಲ ಹಂಗಂಗೆ ಇಟ್ಟು ಬಂದಿದ್ದೀನಿ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ಕೂಡ ಸ್ವಲ್ಪ ಸೋಂಬೇರಿ ಆಗಿಬಿಡ್ತೀನಿ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿ ಅಮ್ಮ ಎಣ್ಣೆ ಹಾಕ್ಕೋತಾಯಿದ್ರು. ಸೊ ಬಾಯಲ್ಲಿ ನಾನು ಕೂಡ ಹಾಕ್ತೀನಿ ಅಂತ ಹೇಳಿದ್ರು. ಇನ್ನು ನನಗೂ ಕೂಡ ಅಮ್ಮನ ಕೈಯಲ್ಲಿ ಎಣ್ಣೆ ಹಾಕಿಸ್ಕೊಂಡು ತುಂಬ ದಿನವೇ ಆಗಿಬಿಟ್ಟಿತ್ತು. ಎಷ್ಟೋ ದಿನ ಆದಮೇಲೆ ಅಮ್ಮನ ಕೈಯಲ್ಲಿ ಎಣ್ಣೆ ಹಾಕಿಸ್ಕೊತಾ ಇದ್ದೆ. ಇನ್ನು ನಾನು ಎಲ್ಲ ಎಣ್ಣೆ ಹಾಕ್ಸ್ಕೊತಿದ್ರೆ ಮಕ್ಕಳು ಕೂಡ ನನ್ನ ಹತ್ರನೇ ಬಂದು ಆಟ ಆಡ್ತಾಯಿದ್ರು ಅವರು. ಅವ್ರನ್ನೂ ಕೂಡ ನೋಡ್ಕೊಂಡು ಹಂಗೆ ಆಟ ಆಡಿಸ್ಕೊಂಡು ಏನೋ ಒಂಥರ ಖುಷಿ. ಅಮ್ಮನ ಕೈಯಲ್ಲಿ ತಲೆ ಬಾಚ್ಕೊಳೋದು ಅಂದರೆ ಒಂಥರ ಖುಷಿ. ಯಾಕಂತ ಹೇಳಿದ್ರೆ ಗಂಡನ ಮನೆಗೆ ಬಂದಮೇಲೆ ಸೊ ಅಮ್ಮನ ಕೈಯಲ್ಲಿ ಏನೂ ನಾವು ಮಾಡಿಸ್ಕೊಳಕ್ಕಾಗಲ್ಲ, ನಾವೇ ಅಮ್ಮ ಆಗಿ ಮಕ್ಳಿಗೆ ಮಾಡ್ತಾ ಇರಬೇಕು. ಸೊ ಇವತ್ತು ನನಗಂತೂ ತುಂಬ ಖುಷಿ ಆಯಿತು. ಇನ್ನು ನನಗೆಲ್ಲ ಎಣ್ಣೆ ಹಾಕಿದ್ಮೇಲೆ ಋತ್ವಿಗೂ ಕೂಡ ಅಮ್ಮ ಸ್ವಲ್ಪ ಎಣ್ಣೆ ಹಾಕಿದ್ರು.
ಹಾಯ್ ಗೊಗ್ಗಯ್ಯ, ಗೊಗ್ಗಯ್ಯ,
ಋತ್ವಿಕ್ ಆ್ಯಕ್ಚುಲಿ ಅಜ್ಜಿ ಎಣ್ಣೆ ಈ ಕಡೆ ಇಟ್ಟರೆ ಆ ಕಡೆ ಹೋಗ್ತಾಯಿದ್ದ, ಆ ಕಡೆ ಎಣ್ಣೆ ಇಟ್ಕೊಂಡ್ರೆ ಈ ಕಡೆ ಇಡೋಕೆ ಚೆಲ್ತಾ ಇದ್ದ.
ಗೊಗ್ಗಯ್ಯ ಮಾಡು. ಕುತ್ಕೋ ಸುಮ್ಮನೆ, ಕುತ್ಕೋ ಸುಮ್ಮನೆ ಅಂತ ಮನೆಯಲ್ಲೇ ಬಿಟ್ಕೊಂಡು
ಇನ್ನು ಅವನಿಗೂ ಕೂಡ ಎಣ್ಣೆ
ವಿಡಿಯೋ ಮಾಡಿ ದೊಡ್ಡದೊಂದು.
ಏನಕ್ಕೆ ಹೋಗ್ತೀಯಾ?
ಅದಕ್ಕೆ ಮನೆ ಕೆಲಸ ಮಾಡ್ಕೊಳ್ಳೋದು ಬೇಡ, ಮನೇಲಿ ಇದ್ದಲ್ಲಿ ಇಲ್ಲೇ ಕುತ್ಕೊಂಡಿದ್ರೆ ಒಂದು ತಿಂಗ್ಳು 2 ತಿಂಗಳಾಯ್ತು.
ನಾ ಒಂದು ತಿಂಗಳಿದ್ದು ಕೆಲಸ ಮುಗಿಸ್ಬಿಟ್ಟು ಹೋಗು.
ಏನು ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ಕೆಲಸನೇ ಮಾಡಿದ್ಲು ಒಂದು ತಿಂಗಳಕ್ಕೆ. ಏನು ಪ್ಲಂಬರ್ದು ಆಯಿತು, ಅವ್ನು ತಗೊಟ್ರೆ ಅವ್ನು ಕೆಲಸ ಮಾಡ್ತಾನೆ.
ಇವಳು ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾವಳೆ.
ಬರ್ರಿ.
ಏಯ್, ಎಣ್ಣೆ ಹಾಕಿಸ್ಕೋಗು ಋತ್ವಿಕ್, ಬಾಚ್ಕೋ, ತಲೆ ಬಾಚ್ಕೋ.
ಬರ, ಏನು ಹಾಕ್ತೀನಿ.
ಗಗ್ಗಯ್ಯ, ಏಯ್ ಏಯ್ ಬಾರೋ.
ಏನೈತೇನ?
ನೋಡಿದ್ರಲ್ಲ ಯಾವ ರೀತಿ ತರಲೆ ಮಾಡ್ತಾಯಿದ್ದಾರೆ ಮಕ್ಕಳು ಅಂತ. ಸೊ ಈ ಥರ ಮಕ್ಕಳಿದ್ರೆ ಮನೇಲಿ ಏನು ತಲೆನೋವಿದ್ರೂ ಹೋಗ್ಬಿಡುತ್ತಲ್ವ. ಸೊ ನಮಗೂ ಹಾಗೆ ಅನಿಸುತ್ತೆ. ಸೊ ಈಗಿರೋ ಸ್ಟ್ರೆಸ್ಸಲ್ಲಿ ಇವ್ರ ಕಾಮಿಡಿ ನೋಡಿಕೊಂಡು ಇವ್ರ ಜೊತೆ ಆಟ ಆಡ್ತಾಯಿದ್ರೆ ಎಲ್ಲ ಹೋಗ್ಬಿಡುತ್ತೆ. ನಾನು ಆಗಲೇ ಹೇಳ್ದಂಗೆ ಇವತ್ತು ಅಕ್ಕನ ಮಗನೂ ಕೂಡ ಬಂದಿದ್ದ. ಅವನಿಗೆ ಎಕ್ಸಾಮ್ ಮುಗೀತು, ಹಾಲಿಡೇ ಇತ್ತು ಅಂತ ಹೇಳಿ ನಾನೇ ಕರೆಸ್ಕೊಂಡಿದ್ದೆ. ನಮ್ಮ ಕೂಡ ಎಲ್ಲ ಹೋಗೋಣ ಅಂಥೇಳಿ ಅವರು ಕೂಡ ಎಣ್ಣೆ ಹಾಕ್ಕೊಂಡು ತಲೆ ಬಾಚ್ಕೊತಿದ್ರು. ಲೋಕಿ ಹೊರಟು ನಿಂತು ಬನ್ನಿರಿ ಹೋಗೋಣ ಅಂತ ಕರೀತಿದ್ದ. ಅವ್ರ ಅಪ್ಪನ ಜೊತೆ ಇದ್ದರೆ ಅವ್ನು ನೋಡಿ ಯಾವ ಥರ ಆಡ್ತಾನೆ. ಇನ್ನು ಆಗಲೇ ಹೇಳ್ದಂಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಈಗ ಎಲ್ಲ ಕ್ಲೀನ್ ಮಾಡಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಒಂದು ಸಮಾಧಾನ. ಅದರಲ್ಲೂ ಸಿಂಕಲ್ಲಿ ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ಏನೋ ಒಂದು ಖುಷಿ. ಸೊ ಫೈನಲಿ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಟೆ. ಇದಾಗಿತ್ತು ಫ್ರೆಂಡ್ಸ್.
Sunday ಹೆಂಗೋಯ್ತು ಅಂತ. ಆ್ಯಕ್ಚುಲಿ ಇವಾಗ ಟೈಮ್ ಬಂದು 1:30 ಆಗಿಬಿಟ್ಟಿದೆ. ಬೆಳಗ್ಗೆ ಅಂತೂ Sunday ಲೇಟಾಗಿ ಎದ್ದು ಶಾವಿಗೆ ತಿಂದು ನಾನು ಅಮ್ಮ ಎಲ್ಲ ತಿಂದು, ಇನ್ನು ಅಮ್ಮನೇ ಇವತ್ತು ಆ್ಯಕ್ಚುಲಿ ಎಲ್ರಿಗೂ ತಲೆ ಕೂಡ ಎಣ್ಣೆ ಹಾಕಿ ತಲೆ ಬಾಚಿದ್ದಾಯಿತು. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನಾ ಮನೆ ಕೆಲಸದ ಹತ್ರ ಹೋಗಿ ಬರಬೇಕು. ಕೂಡ ಹೋಗಿ ಬಂದು ಏನು ಮಾಡ್ತಾಯಿದ್ದಾರೆ ನೋಡಿಕೊಂಡು ಇವತ್ತು ಹೊರಗಡೆ ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗೋದು ಇನ್ನೂ ಡಿಸೈಡ್ ಆಗಿಲ್ಲ. ಆ್ಯಕ್ಚುಲಿ ಹೋಗ್ತೀವಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸೊ ಹೋದರೆ ಎಲ್ಲಿ ಹೋಗ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೇ ಇವತ್ತು ಊಟಕ್ಕೆ ಹೊರಗಡೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ತೋರಿಸ್ತೀನಿ. ಸೊ ಇವತ್ತು ಇಲ್ಲಿಗೆ Sunday lazy Sunday vlog end ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಎಲ್ಲ ಹೊರಟಿದ್ದೀನಿ, ಎಲ್ಲೋ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್. ಎಲ್ರಿಗೂ ಹ್ಯಾಪಿ ವೀಕೆಂಡ್, ಟೇಕ್ ಕೇರ್.